ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡದ ಸಾಮಂತ ರಾಜವಂಶಗಳ ಮರೆತು ಹೋದ ಕತೆಗಳ ಬಗ್ಗೆ ತಿಳಿಯೋಣ. ಈ ಸಾಮ್ರಾಜ್ಯಗಳ ಕತೆಯಲ್ಲ, ಅಲ್ಲಿ ಅಡಗಿದೆ ಮರೆಯಾದ ಸಾಮಂತ ರಾಜರ ರೋಚಕ ಕತೆಗಳು. ನೀವು ಕೇಳಿರದ, ನೋಡಿರದ, ಇತಿಹಾಸದ ಮರವಿನಲ್ಲಿ ಮುಚ್ಚಿ ಹೋಗಿರುವ ರಹಸ್ಯಗಳು. ಇದು ಕೇವಲ ಇತಿಹಾಸದ ಪುಟಗಳಲ್ಲ, ಇದು ನಮ್ಮ ರಕ್ತದಲ್ಲಿ ಹರಿಯುವ ವೀರಗಾಥೆ. ಇಲ್ಲಿ ಕಲ್ಲು ಕಲ್ಲುಗಳಲ್ಲೂ ಅಡಗಿದೆ ಮರೆಯಾದ ಸಾಮಂತ ರಾಜರ ಕತೆ. ಸಿಂಹಾಸನಕ್ಕಾಗಿ ನಡೆದ ಹೋರಾಟಗಳು, ಕಲೆಗಾಗಿ ಮಿಡಿದ ಹೃದಯಗಳು, ಸಂಸ್ಕೃತಿಗಾಗಿ ತ್ಯಾಗ ಮಾಡಿದ ಮಹಾತ್ಮರು, ಕದಂಬರ ಘರ್ಜನೆ, ಆಳುಪರ ಸಮುದ್ರ ಸಾಹಸ, ಗಂಗರ ಶ್ರದ್ಧೆ, ಹೊಯ್ಸಳರ ಶಿಲ್ಪಕಲೆ, ಶವುಣರ ಶೌರ್ಯ, ಇವೆಲ್ಲ ಕೇವಲ ಹೆಸರುಗಳಲ್ಲ, ಇವು ನಮ್ಮ ಹೆಮ್ಮೆ. ಈ ಮಣ್ಣಿನಲ್ಲಿ ಹುಟ್ಟಿದ ಪ್ರತಿ ಕಣವೂ ಸಾಕ್ಷಿ ಹೇಳುತ್ತೆ ನಮ್ಮ ಪೂರ್ವಜರ ವೈಭವಕ್ಕೆ. ಇಲ್ಲಿ ಮರವಿನ ಆಳದಲ್ಲಿ ಮುಚ್ಚಿ ಹೋಗಿರುವ ರಹಸ್ಯಗಳನ್ನ ನಿಮ್ಮ ಮುಂದೆ ತೆರೆದಿಡುವ ಸಣ್ಣ ಪ್ರಯತ್ನ ನಮ್ಮದು. ಬನ್ನಿ ನಮ್ಮ ಇತಿಹಾಸದ ರೋಚಕ ಪಯಣಕ್ಕೆ. ಸಾಮಂತ ರಾಜವಂಶಗಳ ಮಹತ್ವ. ಕರ್ನಾಟಕದ ಇತಿಹಾಸದಲ್ಲಿ ಸಾಮಂತ ರಾಜವಂಶಗಳು ಪ್ರಮುಖ ಪಾತ್ರವನ್ನ ವಹಿಸಿವೆ. ಇವರು ಪ್ರಮುಖ ಸಾಮ್ರಾಜ್ಯಗಳ ಅಧೀನದಲ್ಲಿ ಆಡಳಿತ ನಡೆಸುತ್ತಿದ್ದರೂ ತಮ್ಮದೇ ಆದ ಸಂಸ್ಕೃತಿ, ಕಲೆ ಮತ್ತು ಆಡಳಿತ ವ್ಯವಸ್ಥೆಯನ್ನ ಹೊಂದಿದ್ದರು. ಇವರ ಕೊಡುಗೆಗಳು ಕರ್ನಾಟಕದ ಇತಿಹಾಸ ಮತ್ತು ಸಂಸ್ಕೃತಿಗೆ ಅಪಾರವಾದ ಕೊಡುಗೆಯನ್ನ ನೀಡಿವೆ. ಪ್ರಮುಖ ಸಾಮಂತ ರಾಜವಂಶಗಳು ಕದಂಬರು, ಆಳುಪರು, ಗಂಗರು, ಹೊಯ್ಸಳರು. ಸಾಮಂತ ರಾಜವಂಶಗಳ ಕೊಡುಗೆಗಳು: ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಬೆಳವಣಿಗೆ, ಕಲೆ ಮತ್ತು ವಾಸ್ತುಶಿಲ್ಪದ ಅಭಿವೃದ್ಧಿ, ವ್ಯಾಪಾರ ಮತ್ತು ವಾಣಿಜ್ಯದ ಅಭಿವೃದ್ಧಿ, ಧರ್ಮ ಮತ್ತು ಸಂಸ್ಕೃತಿಯ ಪ್ರಸಾರ. ಕರ್ನಾಟಕದ ಸಾಮಂತ ರಾಜವಂಶಗಳು ನಮ್ಮ ಇತಿಹಾಸದ ಅವಿಭಾಜ್ಯ ಅಂಗವಾಗಿದ್ದು, ಇವರ ಕೊಡುಗೆಗಳು ನಮ್ಮ ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸಿವೆ. ಕರ್ನಾಟಕದ ಸಾಮಂತ ರಾಜವಂಶಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಕದಂಬರು. ಕದಂಬರು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಪ್ರಮುಖವಾದ ಸಾಮಂತ ರಾಜವಂಶ. ಇವರ ಆಳ್ವಿಕೆಯ ಅವಧಿಯಲ್ಲಿ ಕರ್ನಾಟಕವು ಸಾಂಸ್ಕೃತಿಕವಾಗಿ ಮತ್ತು ರಾಜಕೀಯವಾಗಿ ಬಹಳಷ್ಟು ಪ್ರಗತಿಯನ್ನ ಸಾಧಿಸಿತು. ಕದಂಬರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ.
ಕದಂಬರ ಮೂಲ ಮತ್ತು ಸ್ಥಾಪನೆ. ಕದಂಬ ವಂಶದ ಸ್ಥಾಪಕ ಮಯೂರ ಶರ್ಮ. ಇವರು ಬ್ರಾಹ್ಮಣ ವಂಶಕ್ಕೆ ಸೇರಿದವರಾಗಿದ್ದರು. ಮಯೂರ ಶರ್ಮನು ವಿದ್ಯಾಭ್ಯಾಸಕ್ಕಾಗಿ ಕಾಂಚಿಗೆ ಹೋದಾಗ ಪಲ್ಲವರೊಂದಿಗೆ ಸಂಘರ್ಷಕ್ಕೆ ಒಳಗಾದನು. ಇದರಿಂದ ಬೇಸತ್ತು ತನ್ನ ರಾಜ್ಯವನ್ನು ಸ್ಥಾಪಿಸಲು ನಿರ್ಧರಿಸಿದನು. ಬನವಾಸಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಕದಂಬ ಸಾಮ್ರಾಜ್ಯವನ್ನ ಸ್ಥಾಪಿಸಿದ. ಕದಂಬರ ಆಳ್ವಿಕೆ ಮತ್ತು ವಿಸ್ತರಣೆ. ಕದಂಬರ ಆಳ್ವಿಕೆಯು 4ನೆಯ ಶತಮಾನದ ಮಧ್ಯಭಾಗದಿಂದ 6ನೆಯ ಶತಮಾನದ ಮಧ್ಯಭಾಗದವರೆಗೂ ಇತ್ತು. ಇವರ ಆಳ್ವಿಕೆಯಲ್ಲಿ ಉತ್ತರ ಕನ್ನಡ, ಶಿವಮೊಗ್ಗ, ಧಾರವಾಡ ಮತ್ತು ಚಿತ್ರದುರ್ಗ ಜಿಲ್ಲೆಗಳನ್ನು ಸಹ ಒಳಗೊಂಡಿತ್ತು. ಕದಂಬ ರಾಜರುಗಳು ಶೌರ್ಯ ಮತ್ತು ಪರಾಕ್ರಮಗಳಿಗೆ ಹೆಸರುವಾಸಿಯಾಗಿದ್ದರು. ಕದಂಬರ ಕೊಡುಗೆಗಳು. ಕನ್ನಡ ಭಾಷೆ ಮತ್ತು ಸಾಹಿತ್ಯ. ಕದಂಬರ ಕಾಲದಲ್ಲಿ ಕನ್ನಡ ಭಾಷೆ ಮತ್ತು ಸಾಹಿತ್ಯವು ಅಭಿವೃದ್ಧಿ ಹೊಂದಿತು. ಹಲ್ಮಿಡಿ ಶಾಸನವು ಕನ್ನಡದ ಅತಿ ಪ್ರಾಚೀನ ಶಾಸನವಾಗಿದ್ದು, ಇದು ಕದಂಬರ ಕಾಲಕ್ಕೆ ಸೇರಿದೆ. ವಾಸ್ತುಶಿಲ್ಪ ಮತ್ತು ಕಲೆ. ಕದಂಬರು ದೇವಾಲಯಗಳ ನಿರ್ಮಾಣಕ್ಕೆ ಪ್ರಸಿದ್ಧರಾಗಿದ್ದವರು. ಬನವಾಸಿಯ ಮಧುಕೇಶ್ವರ ದೇವಾಲಯವು ಕದಂಬರ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಆಡಳಿತ. ಕದಂಬರು ಉತ್ತಮ ಆಡಳಿತ ವ್ಯವಸ್ಥೆಯನ್ನ ಹೊಂದಿದ್ದರು. ಇವರು ಕೃಷಿ ಮತ್ತು ವ್ಯಾಪಾರವನ್ನ ಪ್ರೋತ್ಸಾಹಿಸಿದರು. ಧರ್ಮ. ಕದಂಬರು ವೈದಿಕ ಧರ್ಮದವರಾಗಿದ್ದರು. ಕೆಲವು ಕಡೆ ಇವರನ್ನು ಶೈವರು ಎಂದು ಶಾಸನಗಳು ಹೇಳಿವೆ. ಅದಕ್ಕೆ ಸಾಕ್ಷಿಯಾಗಿ ಬನವಾಸಿಯ ಮಧುಕೇಶ್ವರ ಇವರ ಆರಾಧ್ಯ ದೈವವಾಗಿತ್ತು ಎಂಬುದನ್ನು ತಿಳಿಯಬಹುದು. ಜೈನ ಧರ್ಮಕ್ಕೂ ಇವರು ಪ್ರೋತ್ಸಾಹವನ್ನ ನೀಡಿದ್ದಾರೆ. ಉದಾಹರಣೆಗೆ ಹರಿವರ್ಮ ಅಲಸಿಯಲ್ಲಿ ಜೈನ ಬಸದಿ ನಿರ್ಮಾಣವನ್ನ ಮಾಡಿಸಿದ. ಕದಂಬರ ಪ್ರಮುಖ ರಾಜರುಗಳು ಮಯೂರವರ್ಮ, ಕಾಕುತ್ಸವರ್ಮ, ರವಿವರ್ಮ, ಮೃಗೇಶವರ್ಮ. ಕದಂಬರ ಇತಿಹಾಸವು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಪ್ರಮುಖ ಅಧ್ಯಾಯವಾಗಿದೆ. ಆಳುಪರ ಬಗ್ಗೆ ತಿಳಿದುಕೊಳ್ಳೋಣ. ಆಳುಪರು ಕರಾವಳಿ ಕರ್ನಾಟಕದಲ್ಲಿ ಆಳ್ವಿಕೆ ನಡೆಸಿದ ಪ್ರಾಚೀನ ರಾಜವಂಶ. ಇವರ ಆಳ್ವಿಕೆಯು ಸುಮಾರು 6ನೇ ಶತಮಾನದಿಂದ 14ನೇ ಶತಮಾನದವರೆಗೂ ಇತ್ತು. ಇವರು ಸಮುದ್ರ ವ್ಯಾಪಾರದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವರು. ಇವರ ಆಳ್ವಿಕೆಯಲ್ಲಿ ಕರಾವಳಿ ಕರ್ನಾಟಕವು ಸಮೃದ್ಧಿಯನ್ನು ಕಂಡಿತು. ಇವರ ರಾಜಧಾನಿ ಉಡುಪಿ ಪ್ರದೇಶದ ಬಾರ್ಕೋರು. ಇವರು ನಾಣ್ಯಗಳ ಚಲಾವಣೆಯಲ್ಲಿ ಪ್ರಸಿದ್ಧಿ ಪಡೆದಿದ್ದರು. ಇವರ ಬಗ್ಗೆ ಇನ್ನಷ್ಟು ಮಾಹಿತಿ ಈ ಕೆಳಗಿನಂತಿದೆ. ಆಳುಪರ ಇತಿಹಾಸ.
ಆಳುಪರು ಕರಾವಳಿ ಕರ್ನಾಟಕದಲ್ಲಿ ದೀರ್ಘಕಾಲ ಆಳ್ವಿಕೆ ನಡೆಸಿದ ರಾಜವಂಶ. ಇವರು ಆರಂಭದಲ್ಲಿ ಸ್ವತಂತ್ರರಾಗಿದ್ದರು. ನಂತರ ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟರು ಮತ್ತು ಹೊಯ್ಸಳರಂತಹ ಪ್ರಬಲ ಸಾಮ್ರಾಜ್ಯಗಳ ಅಧೀನಕ್ಕೆ ಒಳಪಟ್ಟರು. ಆಳುಪರು ತಮ್ಮ ನಾಣ್ಯಗಳಿಗೆ ಪ್ರಸಿದ್ಧರಾಗಿದ್ದವರು. ಇವರ ನಾಣ್ಯಗಳು ಆ ಕಾಲದ ವ್ಯಾಪಾರ ಮತ್ತು ಆರ್ಥಿಕ ಸ್ಥಿತಿಯ ಬಗ್ಗೆ ಮಾಹಿತಿ ನೀಡುತ್ತದೆ. ಇವರ ಆಳ್ವಿಕೆಯಲ್ಲಿ ಕರಾವಳಿ ಕರ್ನಾಟಕವು ಸಮೃದ್ಧಿಯನ್ನ ಕಂಡಿತು. ವ್ಯಾಪಾರ ಮತ್ತು ಕಲೆ, ವಾಸ್ತುಶಿಲ್ಪ ಅಭಿವೃದ್ಧಿಯನ್ನ ಹೊಂದಿತು. ಆಳುಪರ ಕೊಡುಗೆಗಳು. ಸಮುದ್ರ ವ್ಯಾಪಾರ. ಆಳುಪರು ಸಮುದ್ರ ವ್ಯಾಪಾರದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದವರು. ಇವರು ಅರಬ್ಬರು, ರೋಮನ್ನರು ಮತ್ತು ಇತರ ವಿದೇಶಿ ವ್ಯಾಪಾರಿಗಳೊಂದಿಗೆ ವ್ಯಾಪಾರ ಸಂಬಂಧವನ್ನು ಸಹ ಹೊಂದಿದ್ದರು. ವಾಸ್ತುಶಿಲ್ಪ. ಆಳುಪರು ಅನೇಕ ದೇವಾಲಯಗಳನ್ನು ನಿರ್ಮಿಸಿದವರು. ಕದ್ರಿ ಮಂಜುನಾಥ ದೇವಾಲಯ ಮತ್ತು ಪೊಳಲಿ ರಾಜೇಶ್ವರಿ ದೇವಾಲಯ ಇವರ ಕಾಲದ ಪ್ರಮುಖ ದೇವಾಲಯಗಳು. ನಾಣ್ಯಗಳು. ಆಳುಪರು ಚಿನ್ನ, ಬೆಳ್ಳಿ ಮತ್ತು ತಾಮ್ರದ ನಾಣ್ಯಗಳನ್ನು ಚಲಾವಣೆಗೆ ತಂದರು. ಇವರ ನಾಣ್ಯಗಳು ಆ ಕಾಲದ ಆರ್ಥಿಕ ಸ್ಥಿತಿಯ ಬಗ್ಗೆ ಮಾಹಿತಿಯನ್ನ ನೀಡುತ್ತದೆ. ಸಂಸ್ಕೃತಿ. ಆಳುಪರು ಕನ್ನಡ ಮತ್ತು ತುಳು ಸಂಸ್ಕೃತಿಗಳ ಬೆಳವಣಿಗೆಗೆ ಕೊಡುಗೆಯನ್ನ ನೀಡಿದ್ದಾರೆ. ಆಳುಪರ ಆಡಳಿತ ಮತ್ತು ಸಮಾಜ. ಆಳುಪರು ರಾಜಪ್ರಭುತ್ವದ ಆಡಳಿತವನ್ನ ಹೊಂದಿದ್ದವರು. ಇವರ ಆಳ್ವಿಕೆಯಲ್ಲಿ ಕರಾವಳಿ ಕರ್ನಾಟಕವು ವಿವಿಧ ಧರ್ಮಗಳು ಮತ್ತು ಸಂಸ್ಕೃತಿಗಳ ಸಂಗಮವಾಗಿತ್ತು. ವ್ಯಾಪಾರ ಮತ್ತು ಕೃಷಿ ಇಲ್ಲಿನ ಪ್ರಮುಖ ಆರ್ಥಿಕ ಚಟುವಟಿಕೆಗಳಾಗಿದ್ದವು. ಆಳುಪರ ಪ್ರಮುಖ ರಾಜರುಗಳು ಕುಂದವರ್ಮ, ಬಂಕಿದೇವ ಆಳುಪ, ಸೋಯಿದೇವ ಆಳುಪ. ಆಳುಪರ ಇತಿಹಾಸವು ಕರಾವಳಿ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಪ್ರಮುಖ ಅಧ್ಯಾಯವಾಗಿದೆ. ಇವರು ವ್ಯಾಪಾರ, ಕಲೆ ಮತ್ತು ಸಂಸ್ಕೃತಿಗೆ ಅಪಾರ ಕೊಡುಗೆಯನ್ನ ನೀಡಿದ್ದಾರೆ. ಗಂಗರ ಬಗ್ಗೆ ತಿಳಿದುಕೊಳ್ಳೋಣ. ಗಂಗರು ದಕ್ಷಿಣ ಕರ್ನಾಟಕದಲ್ಲಿ 4ನೇ ಶತಮಾನದಿಂದ 11ನೇ ಶತಮಾನದವರೆಗೆ ಆಳ್ವಿಕೆ ನಡೆಸಿದ ಒಂದು ಪ್ರಮುಖ ಸಾಮಂತ ರಾಜವಂಶ. ಇವರನ್ನು ಪಶ್ಚಿಮ ಗಂಗರು ಎಂದು ಕರೆಯುತ್ತಾರೆ. ಇವರು ಜೈನ ಧರ್ಮವನ್ನ ಪ್ರೋತ್ಸಾಹಿಸಿದವರು. ಅವರ ಆಳ್ವಿಕೆಯಲ್ಲಿ ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪಗಳ ಅಭಿವೃದ್ಧಿ ಹೊಂದಿದವು. ಇವರ ರಾಜಧಾನಿ ಮೊದಲು ಕೋಲಾರದಲ್ಲಿತ್ತು, ನಂತರ ತಲಕಾಡಿಗೆ ಸ್ಥಳಾಂತರಿಸಲಾಯಿತು. ಗಂಗರ ಇತಿಹಾಸ. ಗಂಗರು ಸುಮಾರು 4ನೇ ಶತಮಾನದಿಂದ 10ನೇ ಶತಮಾನದವರೆಗೆ ದಕ್ಷಿಣ ಕರ್ನಾಟಕ ಮತ್ತು ತಮಿಳುನಾಡಿನ ಉತ್ತರ ಭಾಗಗಳನ್ನು ಆಳಿದ ಒಂದು ಪ್ರಮುಖ ರಾಜವಂಶ.
ಇವರು ಪಶ್ಚಿಮ ಗಂಗರೆಂದೇ ಪ್ರಸಿದ್ಧರಾಗಿದ್ದವರು. ಗಂಗರ ಆಳ್ವಿಕೆಯು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಮಹತ್ವದ ಘಟ್ಟ. ಇವರ ಆಳ್ವಿಕೆಯ ಅವಧಿಯಲ್ಲಿ ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪಗಳು ಅಭಿವೃದ್ಧಿಯನ್ನ ಹೊಂದಿದವು. ಗಂಗರ ರಾಜಧಾನಿ ಮೊದಲು ಕೋಲಾರದಲ್ಲಿತ್ತು, ನಂತರ ತಲಕಾಡಿಗೆ ಸ್ಥಳಾಂತರಿಸಲಾಯಿತು. ಗಂಗರ ಕೊಡುಗೆಗಳು. ಗಂಗರು ಜೈನ ಧರ್ಮವನ್ನ ಪ್ರೋತ್ಸಾಹಿಸಿದವರು. ಶ್ರವಣ ಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರನ ಏಕಶಿಲಾ ವಿಗ್ರಹವು ಗಂಗರ ಕಾಲದ ಶ್ರೇಷ್ಠ ಕಲಾಕೃತಿ. ವಾಸ್ತುಶಿಲ್ಪ. ಗಂಗರು ಅನೇಕ ದೇವಾಲಯಗಳು ಮತ್ತು ಬಸದಿಗಳನ್ನು ನಿರ್ಮಿಸಿದವರು. ಇವರ ವಾಸ್ತುಶಿಲ್ಪವು ಸರಳತೆ ಮತ್ತು ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಸಾಹಿತ್ಯ. ಗಂಗರ ಕಾಲದಲ್ಲಿ ಕನ್ನಡ ಸಾಹಿತ್ಯವು ಅಭಿವೃದ್ಧಿ ಹೊಂದಿತು. ಚಾವುಂಡರಾಯ ಪುರಾಣವು ಗಂಗರ ಕಾಲದ ಪ್ರಮುಖ ಕೃತಿ. ಕೃಷಿ ಮತ್ತು ನೀರಾವರಿ. ಗಂಗರು ಕೃಷಿ ಮತ್ತು ನೀರಾವರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಿದವರು. ಇವರು ಅನೇಕ ಕೆರೆಗಳು ಮತ್ತು ಕಾಲುವೆಗಳನ್ನು ನಿರ್ಮಿಸಿದರು. ಗಂಗರ ಆಡಳಿತ ಮತ್ತು ಸಮಾಜ. ಗಂಗರು ರಾಜಪ್ರಭುತ್ವದ ಆಡಳಿತವನ್ನ ಹೊಂದಿದ್ದರು. ಇವರ ಆಳ್ವಿಕೆಯಲ್ಲಿ ಸಮಾಜವು ವಿವಿಧ ಜಾತಿಗಳು ಮತ್ತು ವರ್ಗಗಳಾಗಿ ವಿಂಗಡಿಸಲ್ಪಟ್ಟಿತು. ಕೃಷಿ, ವ್ಯಾಪಾರ ಮತ್ತು ವಾಣಿಜ್ಯವು ಇಲ್ಲಿನ ಪ್ರಮುಖ ಆರ್ಥಿಕ ಚಟುವಟಿಕೆಗಳಾಗಿದ್ದವು. ಗಂಗರ ಪ್ರಮುಖ ರಾಜ ದಡಿಗ ಮತ್ತು ಮಾಧವ, ದುರ್ವಿನೀತ, ಶ್ರೀಪುರುಷ, ರಾಚಮಲ್ಲ, ಮಾರಸಿಂಹ. ಗಂಗರ ಇತಿಹಾಸವು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಪ್ರಮುಖ ಅಧ್ಯಾಯವಾಗಿದೆ. ಇವರ ಕೊಡುಗೆಗಳು ನಮ್ಮ ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸಿವೆ. ಹೊಯ್ಸಳರು ದಕ್ಷಿಣ ಭಾರತದ ಕರ್ನಾಟಕ ಪ್ರದೇಶದಲ್ಲಿ 10ರಿಂದ 14ನೆಯ ಶತಮಾನದವರೆಗೆ ಆಳಿದ ಪ್ರಮುಖ ರಾಜವಂಶ. ಇವರು ಮೊದಲು ಪಶ್ಚಿಮ ಚಾಲುಕ್ಯರ ಸಾಮಂತರಾಗಿದ್ದರು, ಆದರೆ ನಂತರ ಸ್ವತಂತ್ರರಾದರು. ಹೊಯ್ಸಳರು ತಮ್ಮ ಅದ್ಭುತ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದ್ದಾರೆ. ಹೊಯ್ಸಳರ ಮೂಲ ಮತ್ತು ಸ್ಥಾಪನೆ. ಹೊಯ್ಸಳರು ಪಶ್ಚಿಮ ಘಟ್ಟಗಳ ಮಲೆನಾಡಿನಲ್ಲಿ ಉದಯಿಸಿದ ರಾಜವಂಶ. ಇವರ ಮೂಲದ ಬಗ್ಗೆ ಹಲವಾರು ದಂತಕಥೆಗಳಿವೆ. ಒಂದು ದಂತಕಥೆಯ ಪ್ರಕಾರ ಸಳ ಎಂಬ ಯುವಕನು ಹುಲಿಯೊಂದಿಗೆ ಹೋರಾಡಿ ಅದನ್ನು ಕೊಂದನು. ಇದರಿಂದ ಹೊಯ್ಸಳ ಎಂಬ ಹೆಸರು ಬಂದಿತು ಎಂದು ಹೇಳಲಾಗುತ್ತದೆ.
ಹೊಯ್ಸಳರು ಮೊದಲು ಪಶ್ಚಿಮ ಚಾಲುಕ್ಯರ ಸಾಮಂತರಾಗಿದ್ದರು. 10ನೇ ಶತಮಾನದಲ್ಲಿ ಇವರು ಸ್ವತಂತ್ರ ರಾಜವಂಶವಾಗಿ ಹೊರಹೊಮ್ಮಿದರು. ಹೊಯ್ಸಳರ ಆಳ್ವಿಕೆ ಮತ್ತು ವಿಸ್ತರಣೆ. 10ನೇ ಮತ್ತು 14ನೇ ಶತಮಾನದ ನಡುವೆ ಇವರು ದಕ್ಷಿಣ ಭಾರತದ ಡೆಕ್ಕನ್ ಪ್ರಸ್ಥಭೂಮಿಯ ಹೆಚ್ಚಿನ ಭಾಗವನ್ನು ಆಳಿದರು. ಇವರ ಆಳ್ವಿಕೆಯಲ್ಲಿ ಕರ್ನಾಟಕದ ಹೆಚ್ಚಿನ ಭಾಗ, ತಮಿಳುನಾಡಿನ ಕೆಲವು ಭಾಗಗಳು ಮತ್ತು ಆಂಧ್ರ ಪ್ರದೇಶದ ಕೆಲವು ಭಾಗಗಳು ಸೇರಿದ್ದವು. ಹೊಯ್ಸಳರ ರಾಜಧಾನಿ ಮೊದಲು ಬೇಲೂರಿನಲ್ಲಿತ್ತು, ನಂತರ ಹಳೆಬೀಡಿಗೆ ಸ್ಥಳಾಂತರಿಸಲಾಯಿತು. ಹೊಯ್ಸಳರ ಕೊಡುಗೆಗಳು. ಹೊಯ್ಸಳರ ದೇವಾಲಯಗಳು ಹೊಯ್ಸಳ ಶೈಲಿಯ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿವೆ. ಬೇಲೂರು, ಹಳೆಬೀಡು, ಸೋಮನಾಥಪುರ ಇವರ ಕಾಲದ ಪ್ರಮುಖ ದೇವಾಲಯಗಳು. ಇವರ ದೇವಾಲಯಗಳು ನಕ್ಷತ್ರಾಕಾರದ ತಳವಿನ್ಯಾಸ, ಸೂಕ್ಷ್ಮ ಕೆತ್ತನೆಯ ಮತ್ತು ಶಿಲ್ಪಕಲೆಗೆ ಹೆಸರುವಾಸಿಯಾಗಿವೆ. ಹೊಯ್ಸಳರ ಕಾಲದಲ್ಲಿ ಕನ್ನಡ ಸಾಹಿತ್ಯವು ಅಭಿವೃದ್ಧಿಯನ್ನ ಹೊಂದಿತು. ರುದ್ರಭಟ್ಟ, ಜನ್ನ ಮತ್ತು ಹರಿಹರ ಇವರ ಕಾಲದ ಪ್ರಮುಖ ಕವಿಗಳು. ಹೊಯ್ಸಳರು ವೈಷ್ಣವ ಮತ್ತು ಜೈನ ಧರ್ಮಗಳನ್ನು ಪ್ರೋತ್ಸಾಹಿಸಿದರು. ವಿಷ್ಣುವರ್ಧನನು ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಗೊಂಡನು. ಹೊಯ್ಸಳರು ಉತ್ತಮ ಆಡಳಿತ ವ್ಯವಸ್ಥೆಯನ್ನ ಹೊಂದಿದ್ದರು. ಇವರು ಕೃಷಿ ಮತ್ತು ವ್ಯಾಪಾರವನ್ನ ಪ್ರೋತ್ಸಾಹಿಸಿದರು. ಹೊಯ್ಸಳರ ಪ್ರಮುಖ ರಾಜರುಗಳು ವಿಷ್ಣುವರ್ಧನ, ವೀರಬಲ್ಲಾಳ, ವೀರನರಸಿಂಹ, ವೀರಸೋಮೇಶ್ವರ, ವೀರಬಲ್ಲಾಳ. ಹೊಯ್ಸಳರ ಪತನ. 14ನೆಯ ಶತಮಾನದಲ್ಲಿ ದೆಹಲಿ ಸುಲ್ತಾನರ ದಾಳಿಯಿಂದ ಹೊಯ್ಸಳ ಸಾಮ್ರಾಜ್ಯವು ಪತನಗೊಂಡಿತು. ವೀರಬಲ್ಲಾಳ ಯುದ್ಧದಲ್ಲಿ ಸೋತನು ಮತ್ತು ಮದುರೈ ಸುಲ್ತಾನನಿಂದ ಕೊಲ್ಲಲ್ಪಟ್ಟನು. ಹೊಯ್ಸಳರ ಇತಿಹಾಸವು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಪ್ರಮುಖ ಅಧ್ಯಾಯವಾಗಿದೆ. ಇವರು ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪಕ್ಕೆ ಅಪಾರ ಕೊಡುಗೆಯನ್ನ ನೀಡಿದ್ದಾರೆ. ಕೊನೆಯದಾಗಿ ಶವುಣರ ಬಗ್ಗೆ ತಿಳಿದುಕೊಳ್ಳೋಣ. ಇವರನ್ನ ಯಾದವರು ಎಂದು ಸಹ ಕರೆಯುತ್ತಾರೆ. ಶವುಣರು ಅಥವಾ ದೇವಗಿರಿಯ ಯಾದವರು ಪಶ್ಚಿಮ ಭಾರತದ ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿ 12ನೇ ಮತ್ತು 14ನೇ ಶತಮಾನದ ನಡುವೆ ಆಳ್ವಿಕೆ ನಡೆಸಿದ ಒಂದು ಪ್ರಮುಖ ರಾಜವಂಶ.
ಇವರು ಮೊದಲು ಪಶ್ಚಿಮ ಚಾಲುಕ್ಯರ ಸಾಮಂತರಾಗಿದ್ದರು. ಶವುಣರ ರಾಜಧಾನಿ ದೇವಗಿರಿ. ಇವರು ಕಲೆ ಮತ್ತು ವಾಸ್ತುಶಿಲ್ಪದ ಪೋಷಕರಾಗಿದ್ದರು. ಶವುಣರ ಇತಿಹಾಸ. ಶವುಣರು ದೇವಗಿರಿ ಯಾದವರೆಂದು ಕರೆಯಲ್ಪಡುತ್ತಾರೆ. ಇವರ ಮೂಲದ ಬಗ್ಗೆ ಹಲವಾರು ಸಿದ್ಧಾಂತಗಳಿವೆ. ಇವರು ಮೊದಲು ಪಶ್ಚಿಮ ಚಾಲುಕ್ಯರ ಸಾಮಂತರಾಗಿದ್ದರು. 12ನೇ ಶತಮಾನದಲ್ಲಿ ಇವರು ಸ್ವತಂತ್ರ ರಾಜವಂಶವಾಗಿ ಹೊರಹೊಮ್ಮಿದರು. ಇವರ ಆಳ್ವಿಕೆಯು ದಕ್ಷಿಣ ಭಾರತದ ಡೆಕ್ಕನ್ ಪ್ರಸ್ಥಭೂಮಿಯ ಹೆಚ್ಚಿನ ಭಾಗವನ್ನ ಒಳಗೊಂಡಿತ್ತು. ಶವುಣರ ಕೊಡುಗೆಗಳು. ಶವುಣರು ಅನೇಕ ದೇವಾಲಯಗಳು ಮತ್ತು ಕೋಟೆಗಳನ್ನು ನಿರ್ಮಿಸಿದರು. ದೇವಗಿರಿ ಕೋಟೆಯು ಇವರ ಕಾಲದ ಪ್ರಮುಖ ವಾಸ್ತುಶಿಲ್ಪವಾಗಿದೆ. ಶವುಣರ ಕಾಲದಲ್ಲಿ ಸಂಸ್ಕೃತ ಮತ್ತು ಮರಾಠಿ ಸಾಹಿತ್ಯವು ಅಭಿವೃದ್ಧಿಯನ್ನ ಹೊಂದಿತು. ಹೇಮಾದ್ರಿ ಪಂಡಿತನು ಇವರ ಕಾಲದ ಪ್ರಮುಖ ವಿದ್ವಾಂಸನಾಗಿದ್ದನು. ಶವುಣರು ವ್ಯಾಪಾರ ಮತ್ತು ವಾಣಿಜ್ಯವನ್ನ ಪ್ರೋತ್ಸಾಹಿಸಿದವರು. ಇವರ ಆಳ್ವಿಕೆಯಲ್ಲಿ ದೇವಗಿರಿ ಒಂದು ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು. ಶವುಣರ ಪ್ರಮುಖ ರಾಜರುಗಳು ಬಿಲ್ಲಮ, ಸಿಂಘಣ, ಮಹಾದೇವ ಯಾದವ, ರಾಮಚಂದ್ರ ಯಾದವ. ಶವುಣರ ಆಡಳಿತ ಮತ್ತು ಸಮಾಜ. ಶವುಣರು ರಾಜಪ್ರಭುತ್ವದ ಆಡಳಿತವನ್ನ ಹೊಂದಿದ್ದವರು. ಇವರ ಆಳ್ವಿಕೆಯಲ್ಲಿ ಸಮಾಜವು ವಿವಿಧ ಜಾತಿಗಳು ಮತ್ತು ವರ್ಗಗಳಾಗಿ ವಿಂಗಡಿಸಲ್ಪಟ್ಟಿತು. ಕೃಷಿ, ವ್ಯಾಪಾರ ಮತ್ತು ವಾಣಿಜ್ಯವು ಇಲ್ಲಿನ ಪ್ರಮುಖ ಆರ್ಥಿಕ ಚಟುವಟಿಕೆಗಳಾಗಿದ್ದವು. ಶವುಣರ ಇತಿಹಾಸವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ಅಧ್ಯಾಯವಾಗಿದೆ. ಇವರು ಕಲೆ, ಸಾಹಿತ್ಯ ಮತ್ತು ವ್ಯಾಪಾರಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಶವುಣರ ಪತನ. 14ನೇ ಶತಮಾನದಲ್ಲಿ ದೆಹಲಿ ಸುಲ್ತಾನನ ದಾಳಿಯಿಂದ ಶವುಣ ಸಾಮ್ರಾಜ್ಯವು ಪತನಗೊಂಡಿತು. ಅಲ್ಲಾವುದ್ದೀನ್ ಖಿಲ್ಜಿಯು ದೇವಗಿರಿ ಕೋಟೆಯನ್ನ ವಶಪಡಿಸಿಕೊಂಡನು. ರಾಮಚಂದ್ರ ಯಾದವನು ಯುದ್ಧದಲ್ಲಿ ಸೋತನು ಮತ್ತು ಕೊಲ್ಲಲ್ಪಟ್ಟನು. ಪ್ರತಿಯೊಂದು ರಾಜವಂಶವೂ ನಮ್ಮ ಸಂಸ್ಕೃತಿ, ಕಲೆ ಮತ್ತು ಸಾಹಿತ್ಯದ ಬೆಳಕನ್ನ ಪ್ರತಿಬಿಂಬಿಸುತ್ತದೆ. ಗಂಗರು, ಕದಂಬರು, ಆಳುಪರು, ಹೊಯ್ಸಳರು ಮತ್ತು ಶವುಣರು ಇವರೆಲ್ಲರೂ ನಮ್ಮ ಕನ್ನಡ ನಾಡಿನ ಅಭಿಮಾನ ಮತ್ತು ಶಕ್ತಿಯ ವೀರಗಾಥೆಗಳನ್ನ ಸಾರುತ್ತಾರೆ.
ಇವರು ನಮ್ಮ ಪೂರ್ವಜರ ವೀರತ್ವ, ತ್ಯಾಗ ಮತ್ತು ಪರಾಕ್ರಮದ ಕತೆಗಳಷ್ಟೇ ಅಲ್ಲ, ನಮ್ಮ ಇತಿಹಾಸದ ಅಮೂಲ್ಯ ಸಂಪತ್ತು ಕೂಡ ಹೌದು. ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಈ ಮಹತ್ವಪೂರ್ಣ ಇತಿಹಾಸದ ಅಧ್ಯಾಯವನ್ನು ಮುಂದಿನ ಪೀಳಿಗೆಗೆ ತಲುಪಿಸೋಣ. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.